ಇಂದು kiccha sudeep ಅವರು ಮಿಸ್ಸಿಂಗ್ ಬಾಯ್ ಚಿತ್ರದ ಟ್ರೇಲರ್ ಲಾಂಚ್ ಕಾರ್ಯಕ್ರಮಕ್ಕೆ ಆಗಮಿಸಿ ಟ್ರೇಲರ್ ಲಾಂಚ್ ಮಾಡಿದ್ರು. ಸೊ ಇದಾದ ನಂತರ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದ್ರು. ಸೊ ಏನೆಲ್ಲ ಹೇಳಿದ್ರು, ಎಲ್ಲಿದೆ ಕಂಪ್ಲೀಟ್ ಡೀಟೇಲ್ಸ್, ಮಿಸ್ ಮಾಡದೆ ಫುಲ್ ವಿಡಿಯೋ ನೋಡಿ. ಆದರೆ ಅದಕ್ಕಿಂತ ಮುಂಚೆ ಫ್ರೆಂಡ್ಸ್, ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಮಿಸ್ ಮಾಡದೆ ವಿಡಿಯೋ ಕೆಳಗಡೆ ಇರೋ ರೆಡ್ ಕಲರ್ ಸಬ್ಸ್ಕ್ರೈಬ್ ಐಕನ್ನ ಕ್ಲಿಕ್ ಮಾಡಿ. ಎಲ್ಲ ಹೊಸ ವಿಡಿಯೋಗಳ ಅಪ್ಡೇಟ್ಗಾಗಿ ತಪ್ಪದೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ.
ಆ್ಯಕ್ಚುಲಿ ಕಂಟೆಂಟ್ ಏನು ಗೊತ್ತಿಲ್ಲ ಸಿನಿಮಾದು. ಇವ್ರು ಮಾತಾಡಬೇಕಾದ್ರೆ ಅರ್ಥ ಆಗೋದೇನೆಂದರೆ, ಒಂದು, it's a true story. And ನನಗೆ ಟ್ರೈಲರ್ ತುಂಬ ಇಷ್ಟ ಆಯಿತು ಆ್ಯಕ್ಚುಲಿ, because ಏನೋ ಹೇಳ್ತಾ ಇದೆ, ಹೇಳೋದಕ್ಕೆ ಪ್ರಯತ್ನ ಪಡ್ತಾ ಇದೆ. And who has cut the trailers cut it very beautifully and intense ಕಾಣ್ತಾ. ಹಲೋ ಮಾಮ, ಇಂಟೆನ್ಸಾಗಿ ಕಾಣ್ತದೆ. ಹಾಯ್. ಕೊಲ್ಲಾ ಪ್ರವೀಣ್ ಅಫ್ಕೋರ್ಸ್ ನನ್ನ ಬಹಳ ಆಪ್ತರು. ಆ್ಯಂಡ್ ಆಲ್ the best ಹೇಳ್ತೀನಿ. ರಂಗಾಯಣ ರಘು, ನಾನು ಆ್ಯಕ್ಚುಲಿ ಅವರ ಅಭಿನಯದಲ್ಲಿ, ಅವರ ಅಭಿನಯ ಮಾಡೋಕ್ಕೆ ನಿಂತಾಗ ನಾನು ಎಷ್ಟೋ ಸಲ ಹೇಳಿದ್ದೀನಿ, ನಾನು ಒಂದು ಅಭಿಮಾನಿ ನಿಮಗೆ ಅಂದ್ಬಿಟ್ಟು ಅಂತ. So I'm a great fan of his work. So ಅವರು ಒಂದು ಒಳ್ಳೆ ಪಾತ್ರ ಮಾಡಿದ್ದಾರೆ ಅಂತಂದರೆ ಆ ಪಾತ್ರದಲ್ಲಿ ಯಾವ ಕೊರತೆ ಕಾಣಿಸೋದಕ್ಕೆ ಸಾಧ್ಯನೇ ಇಲ್ಲ. So I am very sure it's gonna be fabulous. And of course Raghu ಒಂದು ಆ್ಯಕ್ಚುಲಿ ನನಗೆ ಬಹಳ ದೊಡ್ಡ ಫೇವರ್ ಮಾಡಿದ್ದಾರೆ ಜೀವನದಲ್ಲಿ. No, you have. ನಾನು actually why I can say no to these two people, I tell you why. ನಾನು ತುಂಬ ಹಿಂದೆ ಒಂದು ಸಿನಿಮಾ ನಿರ್ಮಾಣ ಮಾಡಿ ನಿರ್ದೇಶನ ಮಾಡಿದ್ದೆ, ನನ್ನ ಮೊದಲನೇ ಸಿನಿಮಾ ಆಟೋಗ್ರಾಫ್ ಅಂತ. ಅದರದ್ದು ಹಿನ್ನೆಲೆ ಏನಂದರೆ, ಒಂದು ಎರಡು ಅಟ್ಟರ್ ಫ್ಲಾಪ್ ಇತ್ತು, ಒಂದು ನಾಲ್ಕು ಆ್ಯಾವ್ರೇಜ್ ಆಗಿರೋದ್ರಿಂದ ನನ್ನ ಸಿನಿಮಾ ಯಾರೂ ಬಂಡವಾಳನೂ ಹಾಕಲಿಲ್ಲ, ಬಯರ್ಸು ಇಲ್ಲ ಮಾರ್ಕೆಟಲ್ಲಿ ಅವಾಗ. ಸೊ ಅಫ್ಕೋರ್ಸ್ ಎಲ್ಲರ ಥರ ಈ ಸಿನಿಮಾಕ್ಕೆ ತಾವು ಎಷ್ಟು ಶ್ರಮ ಪಟ್ಟಿರೋ ಅದೆಷ್ಟು ನನ್ನ ಜೀವನ, ನನ್ನ ಸಿನಿಮಾ, ಸೊ ನಾನು ಮಾಡೇ ಮಾಡಿದೆ. ಬಟ್ ಅವತ್ತಿಗೆ ಮ್ಯಾಕ್ಸಿಮಮ್ ಅಂತಂದರೆ I think about 50-60 lakhs ತನಕ ಒಂದು ಹೋಗ್ತಾ ಇತ್ತು satellite rights around 2005, if I am right, 60-70. ಒಂದು 20-25 ಲ್ಯಾಕ್ಸ್ ಮೇಲೆ ಹೋಗಲಿಲ್ಲ ಅವತ್ತು ಆಫರ್. ಆ್ಯಂಡ್ ನನಗೆ ಭಾಳ ದುಡ್ಡಿನ ಅವಶ್ಯಕತೆ ಇತ್ತು. ಆ್ಯಂಡ್ ಅಫ್ಕೋರ್ಸ್ ನಾನೊಂದು ರಿಸ್ಕ್ ತೊಗೊಂಡೆ, ಸಿನಿಮಾ ರಿಲೀಸ್ ಆದಮೇಲೆ ಮಾಡ್ತೀನಿ ಅಂತ. ಅವತ್ತಿಗೆ he was working for a channel. ಅವ್ರು ಬಂದು the first film to touch crore that day because of Raghu, and that matters a lot to me. ಅವತ್ತಿಗೆ ಬಹಳ ಸಹಾಯ ಆಗಿದೆ ನನಗೆ, and I will never forget that till my end. Thank you, Raghu. So my wishes are always there for you. ಹಾಗೇನೆ Raghunandan, Gurunandan, sorry, who's Raghunandan?
ಇಲ್ಲಿ ಯಾರೋ ಇನ್ನೊಬ್ಬರು ರಘುನಂದನ್ ಅಂದರು, Ravishankar. You're a bad influence to me always. ಮೊದಲನೇದೇ CCL ಮ್ಯಾಚಲ್ಲಿ ಅವ್ರ ಕೊನೆ ಓವರ್ ಎಲ್ಲರೂ ನೋಡಿರ್ತೀರಿ, ಭಾಳ ಅದ್ಭುತವಾಗಿ ಒಂದು ಬೌಲಿಂಗ್ ಮಾಡಿದ್ರು, ಅಂದರೆ ತುಂಬ ಚೆನ್ನಾಗಿ ಮಾಡಿದ್ರು. Anyway, so Gurunandan, right? ಅವರೊಟ್ಟಿಗೆ ಒಂದು ಸಿನಿಮಾ ಕೂಡ ಕೆಲಸ ಮಾಡಿದ್ದೀನಿ ನಾನು. So it was nice working with him and I wish you all the best. ನನಗೆ ಗೊತ್ತಿರೋ ಪ್ರಕಾರ ಇವತ್ತಿಗೆ ಚಿತ್ರರಂಗದಲ್ಲಿ ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತದೆ that content oriented cinema ಅಂತ ಯಾವ್ದಾದ್ರು ಇದ್ದರೆ ಅದು ಬಹಳ ಓಡ್ತಾ ಇದೆ ಆ್ಯಂಡ್ ಬಹಳ ಜನ ಇಷ್ಟಪಡ್ತಾ ಇದ್ದಾರೆ. ಇವತ್ತಿಗೆ ಬಹುಶಃ ಈ ಕಂಟೆಂಟ್ ಓರಿಯೆಂಟ್ ಸಿನಿಮಾ ಮುಂದೆ ಎಲ್ಲ ಥರ ಸ್ಟಾರ್ಡಮು ಅಲ್ಲಾಡ್ತಾ ಇದ್ದಾವೆ. I am one of them. So I guess when such beautiful film comes, it becomes a challenge ನಮಗೂ ಕೂಡ. ನಾವು ನಮ್ಮ ಸಿನಿಮಾಗಳನ್ನು ಯಾವ ಥರ ಚೆನ್ನಾಗಿ ಮಾಡ್ಬೋದು, ಹೇಗೆ ಅದ್ಭುತವಾಗಿ ಮಾಡ್ಬೋದು. ಇಲ್ಲಿ ಇವ್ರು ಹೇಳ್ತಾರೆ 30 ದಿನದಲ್ಲಿ ಸಿನಿಮಾ ಮುಗಿಸಿದ್ರು ಅಂತಾರೆ. ಯಾವ ಆ್ಯಂಗಲಲ್ಲೂ 30 ದಿನದಲ್ಲಿ ಥರ ಕಾಣ್ತಾ ಇಲ್ಲ. I think so it is not about 30 days, it is about what you conceive in those 30 days, and I think that is conceived very beautifully. So ಯಾವ ಸಿನಿಮಾನು ಚಿಕ್ಕದು ದೊಡ್ಡದು ಅಂತ ಬರಲ್ಲ. ಬಹುಶಃ ಈ ಥರ ಸಿನಿಮಾಗಳು ಎಲ್ಲ ಸಿನಿಮಾನು ಓವರ್ಟೇಕ್ ಮಾಡ್ಕೊಂಡು ಹೋಗಿ ದೊಡ್ಡದಾಗೋದು ಅಂತ ನನಗನ್ಸುತ್ತೆ. So I wish you all the best and ಕರ್ಸಿದ್ದಕ್ಕೆ thank you so much. And ತುಂಬ ದಿನ ಆದಮೇಲೆ ನಾನು ಯಾವುದೋ ಪ್ರೋಗ್ರಾಮಿಗೆ ಬರ್ತಾ ಇದ್ದೀನಿ ಅನ್ನೋ ಫೀಲಿಂಗ್ ಬರ್ತಾ ಇದೆ ನನಗೆ. So thank you all of you once again, and of course it is very nice to see all of you. Thank you.
Okay Friends, ಇದಾಗಿತ್ತು kiccha sudeep ಅವರ ಮಾತುಗಳು.
Thank you, sir.
ಈ ಕುರಿತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಮಿಸ್ ಮಾಡದೆ ಕಮೆಂಟ್ ಬಾಕ್ಸಲ್ಲಿ kiccha sudeep ಅಂತ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ kiccha sudeep ಫ್ಯಾನ್ಸ್ ಆಗಿದ್ರೆ ಮಿಸ್ ಮಾಡದೆ ವಿಡಿಯೋಗೊಂದು ಲೈಕ್ ಕೊಟ್ಟು ಈಗಲೇ ಎಲ್ಲ ಕಡೆ ಶೇರ್ ಮಾಡಿ. Thank you.